ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಮತ್ತೊಂದು ಲವ್ ಸ್ಟೋರಿಗೆ ಸ್ವಾಗತ. ಲವ್ ಸ್ಟೋರಿ ಹೇಳೋದಕ್ಕಿಂತ ಮುಂಚೆ ತುಂಬ ಜನ ಕಮೆಂಟ್ ಮಾಡಿದ್ದೀರಾ, ಯಾಕೆ ವೀಡಿಯೋ ಮಾಡ್ತಾ ಇಲ್ಲ, ಏನಾಯಿತು ಅಂತ. Thanks ಇಷ್ಟೊಂದು ಕನ್ಸರ್ನ್ ತೋರಿಸಿ ಕಮೆಂಟ್ ಮಾಡ್ತಾ ಇರೋದಕ್ಕೆ. ಆದರೆ ನನಗೆ ಮುಖದಲ್ಲಿ ಸ್ವಲ್ಪ ಪ್ರಾಬ್ಲಮ್ ಆಗೋಗಿತ್ತು, ಅಂದರೆ ಮುಖ ಎಲ್ಲ ಕಲೆ ಕಲೆ ಆಗೋಗಿತ್ತು. ಅದರಲ್ಲೂ ಇನ್ನೂ ಸ್ವಲ್ಪ ಹೋಗಿಲ್ಲ ಕಲೆಗಳು, ಆದರೂ ಕೂಡ ವೀಡಿಯೋ ಮಾಡ್ತಾಯಿದ್ದೀನಿ ಇರಲಿ ಅಂತ. ಮುಖ ಪೂರ್ತಿ ಕಲೆ ಇದ್ರೇ ತೊಂದರೆ, ಅಲ್ಲಿ ಇಲ್ಲಿ ಒಂದೊಂದು ಸ್ವಲ್ಪ ಕಲೆ ಇದ್ರೆಲ್ಲ ಏನೂ ತೊಂದರೆ ಇಲ್ಲ. ಸೊ ಇವಾಗ ವಸಂತವಾಣಿ ಅನ್ನೋರ್ದು ಲವ್ ಸ್ಟೋರಿ ಓದೋಣ. ಇವರು ಮೈಸೂರಿನವರ, ಮೈಸೂರಲ್ಲಿ ಇದ್ದಾರೆ. ಸೊ ಇವರು ಎಚ್ ಡಿ ಕೋಟೆ ತಾಲೂಕಿನಲ್ಲಿ ಒಂದು ಹಳ್ಳಿ ಹುಡುಗಿ, ಎಚ್ ಡಿ ಕೋಟೆ ತಾಲೂಕಿನ ಒಂದು ಹಳ್ಳಿ ಹುಡುಗಿ. ಯಾರು ಅಂದರೆ ಅವ್ರ ಮನೇಲಿ ತುಂಬ ಚೀಟಿಗಳೆಲ್ಲನೂ ಮಾಡ್ಕೊಂಡಿರೋದ್ರಿಂದ, ನಮ್ಮ ಕಡೆನೂ ಅಷ್ಟೇ ಚೀಟಿಗಳೆಲ್ಲ ಮಾಡ್ಕೊತಾರೆ, ಅದೇ ಥರ ಅವ್ರ ಕಡೆನೂ ಚೀಟಿಗಳನ್ನ ಮಾಡ್ಕೊಂಡಿರೋದ್ರಿಂದ ಮನೇಲಿ ಚೀಟಿ ಕಟ್ಟೋದಕ್ಕೆಲ್ಲ ತುಂಬ ಪ್ರಾಬ್ಲಮ್ ಆಗಿ ಮನೇಲಿ ತುಂಬ ಅಂದರೆ ಪ್ರತಿಯೊಂದಕ್ಕೂ ಎಲ್ಲದಕ್ಕೂ ತೊಂದರೆ, ಅಂದರೆ ಒಂದು ಟೈಮ್ ಊಟಕ್ಕೂ ತೊಂದರೆ ಆಗುವಂಥ ಟೈಮ್ ಬಂದುಬಿಡ್ತಂತೆ ಅವ್ರ ಮನೇಲಿ. ಅದಕ್ಕೋಸ್ಕರ ಎಲ್ಲರೂ ಪಕ್ಕದ ಮನೇಲೆಲ್ಲ ಹೇಳಿ, ಎಷ್ಟೋ ಜನ ಹುಡುಗಿರು ಕೆಲ್ಸಕ್ಕೆ ಹೋಗ್ತಾರೆ, ನಿಮ್ಮ ಹುಡುಗಿನೂ ಕಳಿಸಿ ಏನೂ ತೊಂದರೆ ಆಗಲ್ಲ ಅಂತ ಹೇಳಿ ಮನೆ ಜನ ಕರ್ಕೊಂಬಂದು ಮೈಸೂರಿನಲ್ಲಿ ಒಂದು ಪಿ ಜಿಲಿ ಆ ಹುಡುಗಿಗೆ ರೂಮ್ ಮಾಡಿಕೊಟ್ಟು ಇರಿಸಿ ಒಂದು ಖಾಸಗಿ ಕಂಪ್ನಿನಲ್ಲಿ, ಅಂದರೆ ಒಂದು ಗಾರ್ಮೆಂಟ್ಸ್ನಲ್ಲಿ ಕೆಲಸಕ್ಕೆ ಕಳಿಸಿದ್ರಂತೆ. ಆ ಹುಡುಗಿ ಕೆಲ್ಸಕ್ಕೆ ಹೋಗ್ತಾ ಇದ್ದಂತೆ. ಇವಾಗ ಸಂಡೆಗಳೆಲ್ಲ ರಜಾ ಇರುತ್ತಲ್ವ, ಭಾನುವಾರ ಬಂತು ಅಂದರೆ ಆಲ್ಮೋಸ್ಟ್ ಎಲ್ಲ ಕಂಪ್ನಿಗೂ ರಜಾ ಇರುತ್ತೆ. ಅದೇ ರೀತಿ ಈ ಹುಡುಗಿ ಕೆಲಸ ಮಾಡ್ತಿದ್ದ ಕಂಪ್ನಿಗೂ ರಜಾ ಇರ್ತಿತ್ತಂತೆ. ಸೊ ಈ ಹುಡುಗಿ ಏನು ಮಾಡುತ್ತೆ, ಒಂದು ಸಲ ಪಕ್ಷಿಧಾಮಕ್ಕೆ, ಒಂದು ಸಲ ಅಂದರೆ ಬೇರೆ ಬೇರೆ ಕಡೆ ಎಲ್ಲ ಹೋಗ್ತಿತ್ತಂತೆ. ಹೀಗೆ ತುಂಬ ಸಲ ಚಾಮುಂಡಿ ಬೆಟ್ಟಕ್ಕೆ ಹೋಗಿತ್ತಂತೆ ಹುಡುಗಿ. ಯಾವಾಗ್ಲೂ ಕೂಡ ಮೆಟ್ಲುಗಳನ್ನ ಹತ್ಕೊಂಡೇ ಹೋಗ್ತಿತ್ತಂತೆ. ಇದು ಬಸ್ಸಲ್ಲೆಲ್ಲ ಹೋಗೋದು ಆ ಥರ ಮಾಡ್ತಿರ್ಲಿಲ್ವಂತೆ. ಸೊ ಮೆಟ್ಲುಗಳೆಲ್ಲನೂ ಹತ್ಕೊಂಡು ಹೋಗ್ತಿತ್ತಂತೆ. ಆ ಥರ ಇರಬೇಕಾದ್ರೆ ಒಂದು ಸಲ ಚಾಮುಂಡಿ ಬೆಟ್ಟಕ್ಕೆ ಹೋಗಬೇಕಾದ್ರೆ ಚಾಮುಂಡಿ ಬೆಟ್ಟದ ಮೆಟ್ಲುಗಳ ಮೇಲೆ ಒಂದು ಹುಡುಗ ಕೂತಿದ್ದಂತೆ. ಕೂತಿದ್ದು ಆ ಹುಡುಗ ಫೋನಲ್ಲಿ ಮಾತಾಡ್ತಾ ಇದ್ದಂತೆ. ಇದು ನಡೆದಿರೋದು ಯಾವಾಗ? ಟು ತೌಸಂಡ್ ಟ್ವೆಲ್ನಲ್ಲಿ, ಎರಡು ಸಾವಿರದ ಹನ್ನೆರಡರಲ್ಲಿ ನಡೆದಿರೋದು ಇದು. ಆ ಹುಡುಗಿ ಹೇಳಿರೋದು ಎರಡು ಸಾವಿರದ ಹನ್ನೆರಡರಲ್ಲಿ ಹನ್ನೆರಡರಲ್ಲಿ ನನ್ನ ಜೀವನದಲ್ಲಿ ಈ ಥರ ಒಂದು ಘಟನೆ ಆಯಿತು ಅಂತ. ಎರಡು ಸಾವಿರದ ಹನ್ನೆರಡರಲ್ಲಿ ಆ ಹುಡುಗಿ ಚಾಮುಂಡಿ ಬೆಟ್ಟಕ್ಕೆ ಹೋಗಬೇಕಾದ್ರೆ ಬರಬೇಕಾದ್ರೆ ಈ ಹುಡುಗ ಮೆಟ್ಲುಗಳ ಮೇಲೆ ಕೂತಿದ್ದಂತೆ. ಮೆಟ್ಲ ಮೇಲೆ ಕೂತಿರ್ಬೇಕಾದ್ರೆ ಹೋಗ್ಬೇಕಾದ್ರೆ ಹುಡುಗಿ ಆ ಹುಡುಗ ಫೋನಲ್ಲಿ ನೋಡ್ತೀನಿ ಕಣೋ, ನಾಳೆ ನನ್ನ ಬರ್ತಡೇ ಅಲ್ವಾ, ಬರ್ತಡೇಗೆ ಬಂದರೆ ಸರಿ, ಇಲ್ಲ ಅಂದರೆ ನಾನು ಏನಾಗ್ತೀನಿ ಅಂತ ನನಗೆ ಗೊತ್ತಿಲ್ಲ, ಹಾಗೆ ಹೀಗೆ ಅಂತ ಏನೇನೋ ಮಾತಾಡ್ತಿತ್ತಂತೆ ಫೋನಲ್ಲಿ. ಈ ಹುಡುಗಿ ನಡ್ಕೊಂಡು ಹೋಗೋದಲ್ವಾ, ಇದೇ ಜಾಗ ಕೇಳಿಸ್ಕೊಂತಂತೆ, ಇದೇ ಜಾಗದಲ್ಲಿ ಕೂತಿರ್ತೀನಿ, ನಾಳೆನೂ ನಾಳೆ ಸಂಜೆ ತನಕನೂ ಕಾಯ್ತೀನಿ, ನನ್ನ ಬರ್ತಡೇ ಅಲ್ವಾ, ಬರ್ತಾರಾ ಇಲ್ವಾ ನೋಡೋಣ ಅಂತ ಹೇಳ್ತಾ ಇದ್ದಂತೆ. ಆ ಟೈಮ್ನಲ್ಲಿ ಹುಡುಗಿ ಬಗ್ಗೆ ಹೇಳ್ತಾ ಇದ್ದಾನಾ ಇಲ್ಲ ಫ್ರೆಂಡ್ಸ್ ಬಗ್ಗೆ ಹೇಳ್ತಾ ಇದ್ದಾನ ಹುಡುಗ ಅಂತ ಈ ವಸಂತವಾಣಿಯವ್ರಿಗೆ ಗೊತ್ತಾಗಿಲ್ಲ ಗೊತ್ತಾಗಿಲ್ಲ ಆ ಟೈಮ್ನಲ್ಲಿ ಏನು ಮಾಡಿದ್ದಾರೆ, ಸುಮ್ಮನೆ ಕೇಳ್ಕೊಂಡು ಹೋಗ್ಬಿಟ್ಟಿದ್ದಾರೆ. ಹೋಗ್ಬಿಟ್ಟು ಆ ಹುಡುಗನ ನೋಡಿದಾಗ ಈ ಏನಂತ ಹೇಳ್ತಾರೆ, ಫಸ್ಟ್ ನೋಡಿದ ತಕ್ಷಣ ಲವ್ ಆಗುತ್ತಲ್ವ, ಆ ಥರ ಒಂದು ಆ ಹುಡುಗನ ಮೇಲೆ ಏನೋ ಒಂದು ಸ್ವಲ್ಪ ಇಂಟ್ರೆಸ್ಟ್ ಅಂತೆ ಅವರಿಗೆ.
ಇಷ್ಟಪಟ್ಟರೆ ಈ ಥರ ಇಷ್ಟ ಹುಡುಗನ ಇಷ್ಟಪಡಬೇಕು ಅನ್ನೋ ರೀತಿಲಿ ಆ ಹುಡುಗಿಗೆ ಆ ಹುಡುಗನ ಮೇಲೆ ಮನಸ್ಸಾಗಿದೆ, ಅಂದರೆ ಲವ್ ಆಗಿದೆ. ಸರಿ ಅಂದ್ಬಿಟ್ಟು ಕೇಳ್ಕೊಂಡು ಹೋಯ್ತಂತೆ. ಇಳಿಬೇಕಾದ್ರೆ ಮೆಟ್ಲನ್ನ ಇಳ್ಕೊಂಡು ಬರಬೇಕಾದ್ರೂ ಕೂಡ ಆ ಹುಡುಗ ಅಲ್ಲೇ ಇತ್ತಂತೆ. ಆವಾಗಲೇ ತುಂಬ ಲೇಟಾಗಿದೆ, ಆದ್ರೂ ಬೆಳಿಗ್ಗೆನೇ ನಾನು ಹತ್ತು ಹತ್ತಿದ್ದು, ಸಂಜೆ ತನಕ ನಾನು ದೇವಸ್ಥಾನದ ಹತ್ರನೇ ಕೂತಿದ್ದೆ. ಮತ್ತು ಕೆಳಗಡೆ ಬರಬೇಕಾದ್ರೂ ಇಲ್ಲೇ ಕೂತಿದ್ದಾನಲ್ಲ ಅಂತ ಸ್ವಲ್ಪ ಭಯ ಬೀಳ್ತಂತೆ ಆ ಹುಡುಗಿ. ಯಾಕೆಂದರೆ ನೋಡಿದ ತಕ್ಷಣ ಲವ್ ಆಗಿದೆ, ಲವ್ ಅಟ್ ಫಸ್ಟ್ I sight ಅಂತಾರಲ್ಲ ಆ ಥರ. ಈ ಥರ ಆಗಿದೆಯಲ್ಲ ಏನು ಮಾಡೋದು ಅಂದ್ಬಿಟ್ಟು ಆ ಹುಡುಗಿನೂ ಸ್ವಲ್ಪ ಕೆಳಗಡೆ ಹೋಗಿ ಮೆಟ್ಲುಗಳ ಮೇಲೆ ಕೂತ್ಕೊಂತಂತೆ. ಸ್ವಲ್ಪ ಕತ್ತಲೆ ಆಗ್ತಾ ಬಂತಂತೆ. ಆವಾಗ ಎಲ್ಲರೂ ಕೆಳಗಡೆ ಲಾಸ್ಟ್ ಇನ್ನು ಇಳಿಯೋ ಜನ ಕಮ್ಮಿ ಆಗ್ತಾರೆ ಹೋಗೋಣ ಅಂದ್ಕೊಳ್ಳೋಷ್ಟರಲ್ಲಿ ಆ ಹುಡುಗ ಮತ್ತೆ ಫೋನಲ್ಲಿ ಮಾತಾಡ್ಕೊಂಡು ಬರ್ತಿತ್ತಂತೆ. ಏನಂತ, ಖಂಡಿತ ನಾಳೆ ಬಂದೇ ಬರ್ತೀನಿ, ಬರ್ತಾರಾ ಇಲ್ವಾ ನೋಡ್ತೀನಿ ಅಂತ ಹೇಳ್ಕೊಂಡು ಹೊರಟೋಯ್ತಂತೆ. ಈ ಹುಡುಗಿಗೆ ನಾಳೆ ಸೋಮವಾರ ಕೆಲಸ ಇದೆ, ಬಟ್ ಕೆಲಸಕ್ಕೆ ಹೋಗೋಕ್ಕೆ ಮನಸ್ಸಿಲ್ವಂತೆ. ನೈಟ್ ಪೂರ್ತಿ ಪಿ ಜಿಲಿ ಮಲ್ಕೊಂಡು ಅಯ್ಯೋ ಏನು ಮಾಡ್ಕೊಂಬಿಡ್ತಾನೋ ಏನೋ ಈ ಥರ ಹೇಳಿದ್ನಲ್ಲ ಅಂತ ಅಂದ್ಬಿಟ್ಟು ಈ ಹುಡುಗಿ ಏನು ಮಾಡ್ತಂತೆ, ಒಂದು ಹೂ ಬೊಕ್ಕೆ, ಮಾರನೇ ಬೆಳಗ್ಗೆಗೆ ಒಂದು ಹೂ ಬೊಕ್ಕೆ ಮತ್ತು ಒಂದು ಕೇಕ್ನ ತಗೊಂಡು ಇದಕ್ಕೆ ಹೋಗ್ತಂತೆ, ಏನು ಚಾಮುಂಡಿ ಬೆಟ್ಟಕ್ಕೆ ಹೋಗ್ತಂತೆ. ಆ ಹುಡುಗ ಎಲ್ಲಿ ಕೂತಿದ್ನೋ ಆ ಜಾಗ ನೋಡಿಕೊಂಡು ಸ್ವಲ್ಪ ಆ ಹುಡುಗ ಕೂತಿದ್ದ ಜಾಗಕ್ಕಿಂತ ಇನ್ನೊಂದು ಸ್ವಲ್ಪ ಕೆಳಗಡೆನೆ ಕೂತ್ಕೊಂತಂತೆ. ಯಾಕೆಂದರೆ ಆ ಹುಡುಗ ಅದೇ ಜಾಗದಲ್ಲಿ ಇರ್ತೀನಿ ಅಂತ ಹೇಳಿದಾನಲ್ವ, ಸೊ ಅದೇ ಜಾಗಕ್ಕೆ ಬಂದು ಕೂರ್ತಾನೋ ಏನೋ ಅಂತ ಹೇಳ್ಬಿಟ್ಟು ಸ್ವಲ್ಪ ಕೆಳಗಡೆನೇ ಇರ್ತಂತೆ. ಯಾಕೆಂದರೆ ಮೇಲ್ಗಡೆ ಹೋದರೆ ಆ ಹುಡುಗ ಬಂದಿದ್ದಾನ ಇಲ್ವಾ ಅಂತ ಗೊತ್ತಾಗಲ್ಲ. ಆ ಒಂದು ಕಾರಣಕ್ಕೆ ಆ ಹುಡುಗಿ ಕೆಳಗಡೆನೆ ಕೂತಿದ್ದಂತೆ. ಕೂತಿರ್ಬೇಕಾದ್ರೆ ಆ ಹುಡುಗ ಬಂದಂತೆ. ಈ ಹುಡುಗಿ ಬೆಳಗ್ಗೆನೇ ಹೋಗಿ ಕೂತ್ಕೊಂಡ್ಬಿಟ್ಟಿದೆ. ಬೆಳಗ್ಗೆನೇ ಅಂದರೆ ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಹೊರಡಬೇಕು ಅಂದ್ಬಿಟ್ಟು ಅಷ್ಟು ಬೇಗ ಹೊರಟು ಎಲ್ಲ ಹೂ ಶಾಪ್ನವರು ಗೊತ್ತಿದ್ರಂತೆ, ಫ್ರೆಂಡ್ಗೆ ಗೊತ್ತಿದ್ರಂತೆ, ಅವ್ರಿಗೆ ಹೇಳಿ ಒಂದು ಬೊಕ್ಕೆ ರೆಡಿ ಮಾಡಿಸಿ, ಮತ್ತು ಕೇಕ್ನ ಅಂಗಡಿ ಬಾಗಿಲು ತೆಗಿಯೋ ತನಕ ಅಂಗಡಿ ಹತ್ರನೇ ಕೂತ್ಕೊಂಡು ಬೇಕ್ರಿ ಹತ್ರ ಸೊ ಕೇಕ್ನು ತಗೊಂಡೋಗಿ ಈ ಥರ ಎಲ್ಲ ಮಾಡ್ತಂತೆ. ಅಷ್ಟು ಬೇಗ ಹೋಗಿದೆಯಂತೆ ಹುಡುಗಿ. ಹೋಗಿ ಕೂತ್ಕೊಂಡು ಬರೋದಕ್ಕೋಸ್ಕರ ಕಾಯ್ತಾ ಇದ್ಲಂತೆ. ಸರಿ ಅಂದ್ಬಿಟ್ಟು ಎಷ್ಟೊತ್ತು ನೋಡಿದ್ರಂತೆ, ಒಟ್ನಲ್ಲಿ ಆ ಹುಡುಗ ಬಂತಂತೆ ಅವತ್ತು. ಬಂದುಬಿಟ್ಟು ಸಂಜೆ ತನಕನೂ ಈ ಹುಡುಗಿನೂ ದೇವಸ್ಥಾನಕ್ಕೆ ಹೋಗ್ಲಿಲ್ವಂತೆ, ಆ ಹುಡುಗನು ಸಂಜೆ ತನಕನೂ ಅಂದರೆ ಕತ್ತಲೆ ಆಗೋ ತನಕನೂ ಒಂದೇ ಜಾಗದಲ್ಲಿ ಕೂತಿದ್ದಂತೆ. ಅವತ್ತು ಯಾರ ಜೊತೆನೂ ಫೋನಲ್ಲಿ ಮಾತಾಡೋದಾಗಲಿ ಏನಾಗಲಿ ಇಲ್ವಂತೆ. ಎಲ್ಲಿ ಕೂತಿದ್ನೋ ಅಲ್ಲೇ ಕೂತಿದ್ನಂತೆ. ಟೆನ್ಷನೆಲ್ಲ ಆ ಕಡೆ ಓಡಾಡೋದು ಈ ಕಡೆ ಓಡಾಡೋದು ಅಲ್ಲೇ ಕೂತ್ಕೊಳ್ಳೋದು ಆ ಥರ ಮಾಡ್ತಿದ್ದಂತೆ. ಈ ಹುಡುಗಿನೂ ಅಷ್ಟೇ ಅಲ್ಲೇ ಕೂತಿದ್ದಂತೆ. ಕೂತಿರ್ಬೇಕಾದ್ರೆ ಆ ಹುಡುಗನೇ ಮಾತಾಡ್ಸಂತೆ, ಯಾರಿಗಾದ್ರೂ ವೆಯ್ಟ್ ಮಾಡ್ತಾಯಿದ್ದೀರಾ ಅಂತ. ಅವ್ಳಿಗೆ ಹೇಳ್ತಂತೆ, ಹಾಂ ನಾನು ವೆಯ್ಟ್ ಮಾಡ್ತಾಯಿದ್ದೀನಿ ಬೇರೆಯವ್ರಿಗೋಸ್ಕರ ಅಂತ. ಇಲ್ಲ ಕತ್ತಲೆ ಆಗ್ತಿದೆ, ಹುಡುಗಿರು ಇಷ್ಟೊತ್ತಲ್ಲಿರೋದು ಸೇಫಲ್ಲ, ಜನಗಳು ಕಮ್ಮಿ ಆಗ್ತಾಯಿದ್ದಾರೆ ದೇವಸ್ಥಾನದಿಂದ ಬರೋರು, ನೀವು ಹೊರಟು ಬಿಡಿ ಅಂತ ಆ ಹುಡುಗ ಹೇಳ್ತಂತೆ. ಸರಿ ಅಂತ ಹೇಳ್ಬಿಟ್ಟು ಆ ಹುಡುಗಿ ನಿಮ್ಮ ಹೆಸರೇನಂತ ತಿಳ್ಕೊಬೋದಾ ಅಂತ ಕೇಳ್ದಂತೆ. ಈ ಥರ ನನ್ನ ಹೆಸರು ಅರ್ಜುನ್ ಅಂತ ಅಂತ ಹೇಳ್ದಂತೆ. ಅರ್ಜುನ್ ಅಂತ ಹೇಳಿದಾಗ, ಓ ಹೌದಾ, ನನ್ನ ಹೆಸರು ವಸಂತವಾಣಿ ಅಂತ, ಹೀಗೆ ಗಾರ್ಮೆಂಟ್ಸಲ್ಲಿ ಕೆಲಸ ಮಾಡ್ತಾಯಿದ್ದೀನಿ ಅಂತ ಸ್ವಲ್ಪ ಮಾತಾಡಿದ್ರಂತೆ. ಏನು ಬಾಯ್ ಫ್ರೆಂಡ್ ಬರ್ತೀನಿ ಅಂತ ಹೇಳಿದ್ರಾ ಅಂತ ಹೇಳಿದ್ಕೆ, ಬಾಯ್ ಫ್ರೆಂಡ್ಗೋಸ್ಕರನೇ ಕಾಯ್ತಾ ಇದ್ದೀನಿ, ಆದರೆ ಅವ್ರು ಬರ್ತೀನಿ ಅಂತ ಹೇಳಿರಲಿಲ್ಲ, ನಾನು ಕಾಯ್ತಾ ಇದ್ದೀನಿ ಅಂತ ಹೇಳ್ತಂತೆ ಅವ್ರಿಗೆ. ಇದ್ಯಾವ ಥರ ಇದು ಅಂತ ಹೇಳಿಬಿಟ್ಟು ಕೇಳಬೇಕಾದ್ರೆ, ಇಲ್ಲ ನೀವು ತಪ್ಪು ತಿಳ್ಕೊಬೇಡಿ, ಕೇಕ್ ಕಟ್ ಮಾಡೋಕ್ಕಾಗತ್ತಾ, ಇವತ್ತು ನಿಮ್ಮ ಬರ್ತಡೇ ಅಲ್ವಾ ಅಂತ ಕೇಳ್ತಾನೆ. ನನ್ನ ಬರ್ತಡೇ ನಿನ್ಗೆ ಹೇಗೆ ಗೊತ್ತು, ಹಾಗೆ ಹೇಗೆ ಅಂತ ಸ್ವಲ್ಪ ಮಾತುಕತೆ ನಡೆದಾಗ ಆ ಹುಡುಗಿ ಹೇಳ್ತಂತೆ, ಇಲ್ಲ ನಾನು ನಿನ್ನೆ ದೇವಸ್ಥಾನಕ್ಕೆ ಬಂದಿದ್ದೆ, ಎವ್ರಿ ಸಂಡೇ ನಾನು ಎಲ್ಲಾದರೂ ಹೋಗ್ತೀನಿ, ಅದೇ ಥರ ಇಲ್ಲಿ ದೇವಸ್ಥಾನಕ್ಕೆ ಬಂದಿದ್ದೆ, ಆವಾಗ ನಿಮ್ಮನ್ನು ನಾನು ನೋಡಿದೆ, ನೋಡಿಬಿಟ್ಟು ಈ ಥರ ಎಲ್ಲ ಮಾತಾಡ್ತಾಯಿದ್ರಿ, ನನಗೆ ಭಯ ಆಯಿತು, ಅದಕ್ಕೆ ನಾನೇ ಕೇಕ್ ತೊಗೊಂಬಂದೆ ಅಂತ ಹೇಳಿದಾಗ ಆ ಹುಡುಗ ಎಮೋಷನಲ್ ಆಗಿ ಅಷ್ಟು ಅಷ್ಟು ಕಣ್ಣಲ್ಲಿ ನೀರೆಲ್ಲ ತುಂಬಿಕೊಂಡು ಹೇಳ್ತಂತೆ, ಇಲ್ಲ ನನ್ನ ಹತ್ರ ಏನೇನೆಲ್ಲ ಮಾಡಿಸ್ಕೊಂತ ಹುಡುಗಿ, ನಾನು ಇಷ್ಟಪಟ್ಟಿದ್ದ ಹುಡುಗಿ ಜಸ್ಟು ನನಗೆ ಸಿಕ್ಸ್ಟೀನ್ ಜಿ ಬಿ ಆವಾಗ ಜಾಸ್ತಿ ಅಂತೆ, ಚಿಪ್ಪು ಬರುತ್ತಲ್ವ ಮೆಮೊರಿ ಕಾರ್ಡ್ ಮ ಇದಕ್ಕೆ ಹಾಕೊಳ್ಳೋದು, ಸೆಲ್ಗೆ ಹಾಕೊಳ್ಳೋದು, ಅದು ಸಿಕ್ಸ್ಟೀನ್ ಜಿ ಬಿನೇ ದೊಡ್ಡದಂತೆ ಆವಾಗ ಟೂ ತೌಸಂಡ್ ಟ್ವೆಲ್ಲಲ್ಲಿ. ಸಿಕ್ಸ್ಟೀನ್ ಜಿ ಬಿ ಚಿಪ್ ತೆಗೆದುಕೊಡದೇ ಇದ್ದರೆ ಮಾತಾಡಬೇಡ ಅಂದವಳು. ಸರಿ ಬರ್ತಡೇ ಬರುತ್ತಲ್ಲ, ಅವಳು ನನಗೆ ಏನಾದರೂ ಗಿಫ್ಟ್ ಮಾಡೇ ಮಾಡ್ತಾಳೆ, ಆ ಟೈಮಲ್ಲಿ ನಾನು ಅವಳಿಗೆ ಗಿಫ್ಟ್ ಮಾಡೋಣ ಅಂದ್ಕೊಂಡು ತೆಗ್ದು ಜೋಬಲ್ಲಿ ಇಟ್ಕೊಂಡಿದ್ದೀನಿ. ಬಟ್ ಅವತ್ತು ಫೋನ್ ಮಾಡಿ ಕಟ್ ಮಾಡಿದವಳು, ಸಿಕ್ಸ್ಟೀನ್ ಜಿ ಬಿ ಚಿಪ್ ತಗೊಂಬಂದರೆ ಮಾತ್ರ ನೀನು ನನ್ನ ಜೊತೆ ಮಾತಾಡು, ಇಲ್ಲಾಂದರೆ ಮಾತಾಡಬೇಡ, ಫೋನು ಮಾಡಬೇಡ ಅಂತ ಕಟ್ ಮಾಡಿದವಳು. ಮಾರನೇ ಬೆಳಗ್ಗೆಗೆ ನಾನು ಚಿಪ್ ತೆಗೆದುಕೊಡ್ಲಿಲ್ಲ ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ ಇದುವರೆಗೂ ನನಗೆ ಫೋನ್ ಮಾಡಿಲ್ಲ, ನಾನು ಕಾಲ್ ಮಾಡಿದ್ರು ಪಿಕ್ ಮಾಡ್ತಾಯಿಲ್ಲ, ನನಗೆಲ್ಲೂ ಸಿಗ್ತಾಯಿಲ್ಲ, ಕಾಲೇಜಲ್ಲೂ ಸಿಗ್ತಾಯಿಲ್ಲ, ನನಗೆ ಏನು ಮಾಡಬೇಕಂತ ಗೊತ್ತಾಗ್ತಾಯಿಲ್ಲ, ಅದಕ್ಕೆ ಆ ಥರ ಹೇಳಿದೆ ಅಷ್ಟೇ ಅಂತ ಹೇಳ್ತಂತೆ. ಆದರೆ ನಾನೇನು ತಪ್ಪು ನಿರ್ಧಾರನ ತಗೊಳ್ತಾ ಇರಲಿಲ್ಲ ಅಂತ ಹುಡುಗ ಹೇಳ್ತಂತೆ. ಬಟ್ ಈ ಹುಡುಗಿಗೆ ಭಯ ಆಗಿ ಅಲ್ಲಿ ಹೊರಟೋಗಿದೆ ಆಲ್ರೆಡಿ. ಆವಾಗ ಹೇಳ್ತಂತೆ, ಇಲ್ಲ ಈ ಥರ ನನಗೆ ಭಯ ಆಯಿತು ಅದಕ್ಕೋಸ್ಕರ ಬಂದೆ ಅಂತ ಹುಡುಗಿ ಹೇಳ್ತಂತೆ. ಈ ಥರ ಹೇಳಬೇಕಾದ್ರೆ ಆ ಹುಡ್ಗನ ಮನಸ್ಸಲ್ಲೂ ಅನಿಸಿರ್ಬೋದು ಇಷ್ಟಪಡ್ತೀನಿ ಅಂತ. ಸರಿ ಅಂದ್ಬಿಟ್ಟು ಅವತ್ತಿಂದ ಅವರಿಬ್ಬರಲ್ಲೂ ಫ್ರೆಂಡ್ಸ್ ಆದ್ರಂತೆ. ಆದರೆ ಆ ಹುಡುಗಿ ಅವತ್ತು ಪ್ರಪೋಸ್ ಮಾಡಿಲ್ಲ. ಅಲ್ಲಿ ಕೇಕ್ ಕಟ್ ಮಾಡಿ ತಿಂದು ಹೂ ಬೊಕ್ಕೆನ ಕೊಟ್ಟು ಆ ಹುಡುಗಿ ಇಬ್ಬರೂ ಜೊತೆಲೇ ಬಂದಿದ್ದಾರೆ. ಆ ಹುಡುಗ ಗಾಡೀಲಿ ಬಂದಿದ್ದಂತೆ, ಟೂ ವೀಲರ್ನಲ್ಲಿ ಟೂ ವೀಲರ್ನಲ್ಲೇ ಕರ್ಕೊಂಬಂದಿದ್ದೆ. ಪರವಾಗಿಲ್ವಾ ಅಂತ ಅಂದಿದ್ದಕ್ಕೆ ಪರವಾಗಿಲ್ಲ ಅಂದ್ಬಿಟ್ಟು ಪಿ ಜಿ ಹತ್ರ ಹುಡುಗ ಡ್ರಾಪ್ ಮಾಡ್ತಂತೆ. ನಂಬರ್ ಎಕ್ಸ್ಚೇಂಜ್ ಮಾಡಿದ್ರಂತೆ. ಈ ಹುಡುಗಿ ಹತ್ರ ಇದ್ದಿದ್ದು ಕೀಪ್ಯಾಡ್ ಮೊಬೈಲ್, ವಾಟ್ಸಪ್ ಎಲ್ಲ ಇರಲಿಲ್ಲಂತೆ. ಸೊ ಕೀಪ್ಯಾಡ್ ಮೊಬೈಲ್ ಇತ್ತಂತೆ. ಸರಿ ಅಂದ್ಬಿಟ್ಟು ಇಬ್ಬರಳೂ ಜೊತೇಲಿ ಹೋದ್ರಂತೆ, ಬಿಡ್ತಂತೆ. ಮತ್ತು ಎವ್ರಿ ಸಂಡೇ ಮೀಟ್ ಮಾಡೋದು, ಲವ್ವು ಜಾಸ್ತಿ ಆಯ್ತಂತೆ. ಹೀಗೂ ಸುತ್ತುತ್ತಿದ್ರಂತೆ. ಅಂದರೆ ಮೈಸೂರು ಸುತ್ತಮುತ್ತ ಯಾವ ಊರಿದೆಯೋ ಯಾವುದೇ ಊರನ್ನೂ ಬಿಟ್ಟಿಲ್ವಂತೆ, ಎಲ್ಲ ಕಡೆಯೂ ಸುತ್ತಿದಾರಂತೆ. ಮತ್ತು ಈ ಹುಡುಗಿನೇ ಪ್ರಪೋಸ್ ಮಾಡ್ದಂತೆ ಆ ಹುಡುಗನಿಗೆ. ನಾನು ಅವತ್ತೇ ಪ್ರಪೋಸ್ ಮಾಡಬೇಕು ಅಂದ್ಕೊಂಡಿದ್ದೆ, ಬಟ್ ನನ್ನ ಕೈಲಿ ಆಗಲಿಲ್ಲ. ಸೊ ಅದಕ್ಕೋಸ್ಕರ ಇವತ್ತು ಪ್ರಪೋಸ್ ಮಾಡ್ತಾಯಿದ್ದೀನಿ ಅಂತ ಹೇಳ್ಬಿಟ್ಟು ಪ್ರಪೋಸ್ ಮಾಡ್ದಂತೆ. ಪ್ರಪೋಸ್ ಮಾಡಿದಾಗ ಆ ಹುಡ್ಗನೂ ಕೂಡ ಒಪ್ಕೊಂಡಂತೆ. ಓ ಸರಿ, ನಾನು ಅಷ್ಟೇ ನಿನ್ನನ್ನು ಇಷ್ಟಪಡ್ತಾಯಿದ್ದೀನಿ, ಸಮಥಿಂಗ್ ಸಮಥಿಂಗ್ ಎಲ್ಲ ಹೇಳಿ ಒಪ್ಕೊಂಡ್ರಂತೆ ಇಬ್ಬರೂ. ಒಪ್ಕೊಂಡು ಸ್ವಲ್ಪ ದಿನ ಹೀಗೇ ಚೆನ್ನಾಗಿ ನಡೀತಂತೆ. ಇವಳು ಊರಿಗೆ ಹೋಗಿದ್ದು ಬಂದು ಬರಬೇಕಾದ್ರೆ ಇವನೇ ಹೋಗಿ ಪಿಕ್ ಮಾಡ್ಕೊಬರೋದು, ಮತ್ತು ಊರ ಹತ್ರ ಹತ್ರ ಹೋಗಿ ಡ್ರಾಪ್ ಮಾಡೋದು, ಈ ಥರ ಕೆಲಸ ಎಲ್ಲ ಮಾಡ್ತಿದ್ನಂತೆ. ಹೀಗೆ ಮಾಡ್ತಾ ಈ ದಿನಗಳು ಕಳೀತಾ ಕಳೀತಾ ಇವನು ಸ್ವಲ್ಪ ದಿನ ನಾನು ಊರಿಗೆ ಹೋಗ್ಬೇಕಾಗತ್ತೆ ಅಂತ ಹೇಳಿದ್ನಂತೆ. ಹೌದಾ, ಅಂದರೆ ನನ್ನನ್ನು ಮರ್ತ್ಬಿಡ್ತೀಯ ನೀನು ಊರಿಗೆ ಹೋದರೆ, ಹಾಗೆ ಹೀಗೆ ಅಂತೆಲ್ಲ ಈ ಹುಡುಗಿ ಅಳಬೇಕಾದ್ರೆ, ಏ ನೀನು ಮರೆಯೋಕ್ಕಾಗತ್ತಾ, ಅಷ್ಟು ನಂಬಿಕೆ ಇಲ್ವಾ ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ಭಾನುವಾರ ರಜೆ ಇರುತ್ತಲ್ವ, ಆ ಭಾನುವಾರ ಹೊರಗಡೆ ಕರ್ಕೊಂಡೋಗಿ ಆ ಹುಡುಗಿನ ಒಂದು ದೇವಸ್ಥಾನದಲ್ಲಿ, ಒಂದು ಚಿಕ್ಕ ದೇವಸ್ಥಾನದಲ್ಲಿ ಅರ್ಶಿನ ಕೊನೆನ ಕಟ್ಕೊಂಡು ಕರ್ಕೊಂಬಂತಂತೆ. ಈಗಲಾದರೂ ನಂಬು, ನನಗೆ ನಿನ್ನನ್ನು ಬಿಟ್ಟರೆ ಬೇರೆ ಏನೂ ಬೇಡ, ನಮ್ಮ ಅಪ್ಪ ಅಮ್ಮ ಒಪ್ಕೊಳ್ದೇ ಇದ್ರೂ ಕೂಡ ನಾವಿಬ್ಬರಾಳೂ ಇಲ್ಲೇ ಏನಾದರೂ ಒಂದು ರೂಮ್ ಮಾಡಿಕೊಂಡು ಒಂದು ಮನೆ ನೋಡಿಕೊಂಡು ನಾವಿಬ್ಬರಾಳೂ ಜೊತೇಲಿ ಸಂಸಾರ ಮಾಡ್ಕೊಂಡಿರೋಣ. ಇಬ್ಬರಾಳು ಅಲ್ಪ ಸ್ವಲ್ಪ ದುಡಿತಾ ಇದ್ವಿ, ನಿಮ್ಮ ಮನೆಗೆ ಸ್ವಲ್ಪ ನೀನು ಕೊಡು, ನಮ್ಮ ಮನೆಗೆ ಸ್ವಲ್ಪ ನಾನು ನಾನು ಕೊಡ್ತೀನಿ, ಇನ್ನು ಮಿಕ್ಕಿದ ದುಡ್ಡಲ್ಲಿ ಸುಮಾರಾಗಿ ನಮ್ಮ ಸಂಸಾರನ ಸಾಗಿಸ್ಕೊಂಡು ಹೋಗೋಣ ಅಂತೆಲ್ಲ ಭರವಸೆ ಕೊಡ್ತಂತೆ ಹುಡ್ಗ. ಈ ಹುಡುಗಿನೂ ಕೂಡ ಒಪ್ಕೊಂಡು ಸುಮ್ಮನೆ ಆಯ್ತಂತೆ. ಇವಾಗ ಸದ್ಯಕ್ಕೆ ನನಗೆ ಚಿನ್ನದಲ್ಲಿ ತಾಲಿ ಮಾಡಿಸೋಂಥ ಸ್ಥಿತಿಲಿ ನಾನಿಲ್ಲ ಅಂತ ಹೇಳ್ಬಿಟ್ಟು ಅರ್ಶಿನ ಕೊನೆ ಕಟ್ಟದಂತೆ. ಅದೇ ಖುಷಿ ಅಂದ್ಕೊಂಡಿದ್ಲಂತೆ. ಮನೆಗೇನು ಹೇಳಿರಲಿಲ್ಲ ಅಂತೆ ಹುಡುಗಿ, ಮನೆಗೇನು ಹೇಳಿರಲಿಲ್ಲ ಅಂತೆ. ಮತ್ತು ಇನ್ನೊಂದು ವಾರ ಲೀವ್ ಹಾಕಿದ್ರಂತೆ ಇಬ್ಬರು. ಮದುವೆ ಆಗಿ ಮಂಡೇ ಕೆಲ್ಸಕ್ಕೆ ಹೋಗಿದ್ದಾರೆ ಇಬ್ಬರೂ ಅಷ್ಟೇ. ಮತ್ತು ಟ್ಯೂಸ್ಡೇಯಿಂದ ಮಂಗಳವಾರದಿಂದ ಪೂರ್ತಿ ರಜೆ ಹಾಕಿದ್ದಾರೆ. ಏಕೆಂದರೆ ಹುಡುಗ ಊರಿಗೆ ಹೋಗಬೇಕು, ನಾನು ಒಂದು ವಾರದ ತನಕನಾದ್ರೂ ಬರಲ್ಲ, ಒಂದು ನಾಲ್ಕು ದಿನನಾದರೂ ಆಗುತ್ತೆ, ಗ್ಯಾರಂಟಿಯಾಗಿ ಬರೋಕ್ಕಾಗಲ್ಲ ಅಂತ ಹೇಳ್ದಂತೆ ಹುಡುಗ. ಅದಕ್ಕೆ ಇಬ್ಬರೂ ಹೊರಗಡೆ ಎಲ್ಲ ಸುತ್ತಿ ಎಲ್ಲ ಥರನೂ ಎಂಜಾಯ್ ಮಾಡಿದ್ರಂತೆ. ಸೊ ಆ ಹುಡುಗಿ ಹೇಳಿರೋ ಪ್ರಕಾರ ಗಂಡ ಹೆಂಡತಿ ಸಂಸಾರ ಹೇಗಿರುತ್ತೋ ಹಾಗೆ ಇದೆ ಅವರಿಬ್ಬರ ಸಂಬಂಧ ಕೂಡ. ಹೊರಗಡೆ ಎಲ್ಲ ಕರ್ಕೊಂಡು ಹೋದ್ನಂತೆ, ಹುಡುಗಿನ ಎಲ್ಲ ಥರದಲ್ಲೂ ಯೂಸ್ ಮಾಡ್ಕೊಂಡಂತೆ. ಅದಾದಮೇಲೆ ಭಾನುವಾರ ಬಂತಂತೆ. ಭಾನುವಾರ ಬಂದಾಗ ಸಂಜೆ ತನಕನೂ ಜೊತೇಲಿತ್ತಂತೆ ಹುಡುಗ. ಸಂಜೆ ತನಕನೂ ಜೊತೇಲಿದ್ದು ಭಾನುವಾರ ಸಂಜೆ ಊರಿಗೆ ಹೋಗಿದ್ದು ಬರ್ತೀನಿ ಅಂತ ಹೇಳ್ಬಿಟ್ಟು ಹೊರಟು ಹುಡುಗ ಇದುವರೆಗೂ ಬಂದಿಲ್ಲಂತೆ. ಟೂ ತೌಸಂಡ್ ಟ್ವೆಲ್ಲಲ್ಲಿ ನಡೆದಿರೋ ಈ ಕತೆ. ಆ ಹುಡುಗಿ ಕೇಳ್ತಾ ಇರೋದು ಒಂದೇ ಪ್ರಶ್ನೆ, ವಸಂತವಾಣಿ ಅಕ್ಕ, ನಾನು ಯಾವಳೋ ಒಬ್ಬಳು ಬಿಟ್ಬಿಟ್ಟು ಹೋದಾಗ ಇವನಿಗೆ ಬರೀ ಒಂದು ಸಿಕ್ಸ್ಟೀನ್ ಜಿ ಬಿ ಮೆಮೊರಿ ಕಾರ್ಡ್ಗೋಸ್ಕರ ಇವನನ್ನು ಬಿಟ್ಬಿಟ್ಟು ಹೋದ್ಲು, ಅವಳು ಸರಿನಾ, ಇಲ್ಲ ಇವನು ಏನಾದರೂ ಆಗಿಬಿಡ್ತಾನೆ ಅನ್ನೋ ಭಯದಲ್ಲಿ ನಾನು ಹೋಗಿ ಅಲ್ಲಿ ಕಾಯ್ಕೊಂಡು ಕೂತ್ಕೊಂಡು ನನ್ನನ್ನು ನಾನೇ ಅವನಿಗೆ ಅರ್ಪಿಸ್ಕೊಂಡಲ್ಲ, ನಾನು ಸರಿನಾ, ನನ್ನನ್ನು ಯಾಕೆ ಬಿಟ್ಟೋದ, ಅವಳು ಮೋಸ ಮಾಡಿದ್ಲು ಅಂತ ಅವಳಿಗೆ ಅಂತಂಥ ಮಾತೆಲ್ಲ ಆಡಿದ ಹುಡುಗ ಇವಾಗ ಅದೇ ಮೋಸನ ನನಗೆ ಮಾಡಿದ್ದಾನೆ. ಆ ಹುಡುಗಿ ಜಸ್ಟ್ ಟೈಮ್ ಪಾಸ್ಗೆ ಅಂತ ಇವನಿಗೆ ಗೊತ್ತಿರುತ್ತೆ. ಯಾಕೆ ಅಂದರೆ ಯಾವಾಗಲೂ ತಿನ್ನೋದು ಉಣ್ಣೋದು ಸುತ್ತೋದು ಇವನ ಜೊತೆ ಕಾಸ್ಟ್ಲಿ ಆಗಿರೋ ಐಟಮ್ಸ್ಗಳನ್ನ ತೆಗೆಸ್ಕೊಳ್ಳೋದು, ಅದನ್ನು ಬಿಟ್ಟರೆ ಅವಳು ಇನ್ನೇನು ಮಾಡಿಲ್ಲ. ಬಟ್ ನಾನು ನನ್ನ ಕೈಲಾದಷ್ಟು ಅವನಿಗೆ ಮಾಡಿದ್ದೀನಿ, ಎಷ್ಟೋ ಗಿಫ್ಟ್ಗಳನ್ನ ಕೊಟ್ಟಿದ್ದೀನಿ. ಅವನು ಕೂಡ ನನಗೆ ಗಿಫ್ಟ್ ಕೊಟ್ಟಿದ್ದಾನೆ, ಇಲ್ಲ ಅಂತ ಹೇಳಲ್ಲ. ಬಟ್ ಆ ಹುಡುಗಿ ಅಷ್ಟು ದುಡ್ಡುಗೋಸ್ಕರ ಇವನ ಹಿಂದೆ ಬಿದ್ದಿದ್ದಾಳೆ ಅಂತ ಗೊತ್ತಿದ್ದೂ ಅವಳಿಗೋಸ್ಕರ ಅಷ್ಟು ನೋವು ಪಟ್ಟ ಈ ಹುಡುಗ, ನಾನು ಇವಳನ್ನ ಅಷ್ಟು ಪ್ರೀತಿಸಿದ್ರೂ ಕೂಡ ಅಷ್ಟು ಪ್ರೀತಿಸಿದ್ರೂ ಕೂಡ ನನ್ನನ್ನೇ ನಾನು ಅವನಿಗೆ ಅರ್ಪಿಸ್ಕೊಂಡ್ರೂ ಕೂಡ ನನ್ನನ್ನು ಯಾಕೆ ಬಿಟ್ಟೋದ ಅಂದರೆ ಇಲ್ಲಿ ಕೆಟ್ಟ ಹುಡುಗಿರ್ಗೇನೆ ಕಾಲಾನ. ಅವನನ್ನು ಇದುವರೆಗೂ ಮರೆಯೋದಕ್ಕಾಗಿಲ್ಲ ಅಕ್ಕ. ಮನೇಲಿ ಹುಡುಗನ ನೋಡಿ ಮದುವೆ ಮಾಡ್ಕೊ ಅಂತ ಇದ್ದಾರೆ. ಚಿಕ್ಕ ವಯಸ್ಸಿಗೇನೆ ನನ್ನ ಮನೆಯ ಪರಿಸ್ಥಿತಿ ನೋಡಿ ನನ್ನ ಸಂಸಾರದ ಭಾರನ ನನ್ನ ತಲೆ ಮೇಲೆ ಒಪ್ಕೊ ಹೊತ್ಕೊಂಡವಳು ನಾನು. ಅಂಥದ್ರಲ್ಲಿ ಇವಾಗ ನನಗೆ ಕೈ ಕಾಲು ನಡುಗ್ತಿದೆ. ಮನೇಲಿ ಯಾರಿಗೂ ಗೊತ್ತಿಲ್ಲ ನನ್ನ ವಿಷಯ. ಗೊತ್ತಾದರೆ ಎಲ್ಲಿ ಹೋಗಿ ಹುಡುಕ್ಲಿ? ಅವನು ಹೇಳಿರೋ ಊರಿಗೆಲ್ಲ ಹೋಗಿ ನೋಡಿದೆ, ಆದರೆ ಆ ಊರಲ್ಲಿ ಅವನು ಹೇಳಿರೋಂಥ ಊರು ಅಲ್ಲಿ ಅವನು ಹೇಳಿರೋಂಥ ಹೆಸ್ರುಗಳಲ್ಲಿ ಯಾರೂ ಇಲ್ಲ. ನನ್ನ ಹತ್ರ ಎಲ್ಲನೂ ಮೋಸ ಮಾಡಿದ್ದಾನೆ ಅವನು. ಇವಾಗ ಹೇಳಿ ನಾನು ಏನು ಮಾಡಲಿ ಅಂತ. ಏನು ಮಾಡಲಿ ಅಂದರೆ ಏನು ಹೇಳಲಿ? ಒಳ್ಳೆಯರ ಕಾ ಒಳ್ಳೆಯವರಿಗೆ ಕಾಲ ಇಲ್ಲ ಅನ್ನೋದು ತುಂಬ ದಿನದಿಂದ ಬಂದಿರೋ ಮಾತೇನೆ. ಆದರೆ ಅರ್ಜುನ್ ಅವರೇ, ನೀವು ಮಾಡಿರೋದು ತುಂಬ ತಪ್ಪು. ನಿಮಗೆಲ್ಲ ನೀವು ತಾವು ಅಂತ ಮರ್ಯಾದೆನೇ ಕೊಡಬಾರ್ದು. ಆ ಹುಡುಗಿ ನಿಮ್ಮನ್ನು ಬಿಟ್ಟೋದಾಗ ಅಷ್ಟು ನೋವು ಅಂತ ಕೂತಿರೋ ನೀವು ಏನೋ ಮಾಡ್ಕೊಂಬಿಡ್ತೀನಿ ಅಂತ ಹೇಳಿದ ನೀವು ಇವಾಗ ಈ ಹುಡುಗಿನ ಈ ಥರ ನಡು ನೀರಿನಲ್ಲಿ ಕೈ ಬಿಟ್ಟು ಹೋಗಿದ್ದೀರಲ್ಲ, ಎಷ್ಟು ಸರಿ ಹೇಳಿ? ನಾನು ಅಂದ್ಕೊಂಡಿದ್ದೆ ಈ ಸ್ಟೋರಿನ ಓದ್ತಾ ಓದ್ತಾ ಈ ಹುಡುಗಿ ಬೇರೆ ಮದುವೆ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೆ. ಬಟ್ ಆ ಹುಡುಗಿ ಮದುವೆ ಆಗಿಲ್ಲಂತೆ, ಇನ್ನೂ ವೆಯ್ಟ್ ಮಾಡ್ತಾಯಿದೆ. ಅಕ್ಕ, ಈ ಥರ ನಿಮ್ಮ ಸ್ಟೋರಿಗಳನ್ನ ನೋಡ್ತಾ ಇದ್ದೆ, ಸೊ ನನ್ನ ಸ್ಟೋರಿನೂ ಎಲ್ಲಾದರೂ ಒಂದು ಟೈಮಲ್ಲಿ ಅವ್ನು ಕೇಳಿ ಏನಾದರೂ ವಾಪಸ್ ಬರ್ಬೋದೇನೋ ಅನ್ನೋ ಒಂದು ನಂಬಿಕೆ ಅಕ್ಕ ಅಂತ. ಗೊತ್ತಿಲ್ಲ ಏನಾಗಿರುತ್ತೋ ಏನೋ ಅಂತ. ನೋಡೋಣ ವಾಣಿಯವರೇ, ಏನು ಹೇಳಬೇಕು ಅಂತ ಗೊತ್ತಾಗ್ತಾಯಿಲ್ಲ. ಒಟ್ಟಿನಲ್ಲಿ ನನ್ನ ಮನ್ಸಿಗನ್ಸಿದ್ನ ನಾನು ಹೇಳ್ತೀನಿ, ತಪ್ಪಾಗಿ ತಿಳ್ಕೊಬೇಡಿ, ಸರಿನಾ? ಅವನೇನೋ ನಾಲ್ಕು ದಿನ ಜೊತೇಲಿದ್ದ, ಅರ್ಶಿಣದ ಕೊನೆ ಕಟ್ಟಿದ, ಅದು ನಮ್ಮ ಸಂಪ್ರದಾಯದಲ್ಲಿ ಅದೆಲ್ಲ ತುಂಬ ಏನು ಹೇಳೋದು, ತುಂಬ ಅಂದರೆ ತುಂಬ ಕೇರ್ಫುಲ್ಲಾಗಿ ನಡೆಯುವಂಥ ವಿಷಯಗಳದೆಲ್ಲ. ಆದರೆ ಅವನು ಈ ಥರ ಮೋಸ ಮಾಡೋದಾಗ ನೀವು ಇನ್ನೊಂದು ಜೀವನನ ಶುರು ಮಾಡೋದ್ರಲ್ಲಿ ತಪ್ಪಿಲ್ಲ, ಸರಿನಾ? ಬೇರೆ ಏನಾದ್ರೂ ಅವನು ಮೋಸ ಮಾಡದೆ ನಿಮಗೆ ಏನಾದ್ರೂ ಒಂದು ಒಳ್ಳೆಯ ನಿಜವಾದ ಅಡ್ರೆಸ್ ಕೊಟ್ಟು ಏನಾದರೂ ಹೋಗಿದ್ದಿದ್ರೆ ಪರವಾಗಿಲ್ಲ. ನೀವು ಹೇಳ್ತಿರೋ ಪ್ರಕಾರ ನೀವು ಹೋಗಿ ಹುಡುಕಿದ್ದೀರ, ಬಟ್ ಆ ಹುಡುಗ ಅಲ್ಲಿಲ್ಲ ಅಂದರೆ, ಆ ಥರ ಒಂದು ಅಡ್ರೆಸ್ಸೇ ಅಲ್ಲಿಲ್ಲ ಅಂದರೆ ಅವಾಗ ನೀವೇನು ಮಾಡೋಕ್ಕಾಗತ್ತೆ? ಅವನಿಗೋಸ್ಕರ ಕಾಯ್ಕೊಂಡು ಕೂತ್ಕೊಳ್ಳೋಕ್ಕಾಗತ್ತಾ? ಅವ್ನು ಚೆನ್ನಾಗಿ ಯಾಮಾರಿಸಿದ್ದಾನೆ ಅನಿಸ್ತಿದೆ ನನಗಂತೂ. ಅಪ್ಪ ಅಮ್ಮನ ಹೆಸ್ರನ್ನ ಸುಳ್ಳು ಹೇಳಬೇಕು ಅಂತ ಏನಿತ್ತು? ಯಾವುದೋ ಒಂದು ಸ ಊರ ಹೆಸ್ರು ಹೇಳ್ಬಿಟ್ಟಿದ್ದಾನೆ, ಸರಿ ಹೋಗಿ ಹುಡುಕಿದ್ದೀರಾ. ಅಲ್ಲ, ಅಪ್ಪ ಅಮ್ಮನ ಹೆಸ್ರು ಆ ಹೆಸ್ರವರು ಯಾರೂ ಇಲ್ಲ, ಆ ಹೆಸ್ರವ್ರಿಗೆ ಆ ಥರ ಮಗ ಇಲ್ಲ ಅಂತ ಹೇಳಿದಾಗ ಅವನು ಏನೋ ಸ್ಕೆಚ್ ಹಾಕಿದ್ದೀನ ಹಾಕಿದ್ದಾನೆ ಅಂತ ತಾನೇ ಅರ್ಥ. ಲವ್ ಆಗೋದು ಎಲ್ಲರಿಗೂ ಸಹಜನೇ, ನನಗೂ ಆಗಿರುತ್ತೆ ಲವ್ವು, ಯಾರಿಗೂ ಕೂಡ ಲವ್ ಆಗದೆ ಇರೋದಿಲ್ಲ, ನಿಮಗೂ ಆಗಿರೋದನ್ನು ಸಹಜನೇ, ಸರಿನಾ? ಅದಕ್ಕೋಸ್ಕರ ಜೀವನನ ಹಾಳು ಮಾಡಿಕೊಂಡು ಮನೆಯವ್ರಿಗೆ ನೋವು ಕೊಟ್ಕೊಂಡು ನಮ್ಮ ಲೈಫ್ನ ನಮ್ಮ ಕೈಯಲ್ಲಿ ನಾವೇ ಹಾಳು ಮಾಡ್ಕೊಡೋದು ತುಂಬ ತಪ್ಪು. ಇಷ್ಟು ವರ್ಷ ವೆಯ್ಟ್ ಮಾಡಿದ್ದೀರಲ್ವಾ, ಸಾಕಾಗಿಲ್ವಾ ನಿಮಗೆ? ಹನ್ನೆರಡು ವರ್ಷ, ಒಂದು ದಿನ ಎರಡು ದಿನ ಅಲ್ಲ, ಹನ್ನೆರಡು ವರ್ಷ ವೆಯ್ಟ್ ಮಾಡಿದ್ದೀರಾ ಅವನಿಗೋಸ್ಕರ. ಇನ್ನೇನಾಗಬೇಕು? ಬರಲಿಲ್ಲ ತಾನೇ ಅವನು, ಬಿಟ್ಟಾಕಿ, ಸರಿನಾ? ಇನ್ನು ನನಗನ್ಸಿದ್ದನ್ನು ನಾನು ಹೇಳ್ತೀನಿ, ಯಾಕೆಂದರೆ ನಾನು ಏನು ಮಾಡಲಿ ಹೇಳಿ ಅಕ್ಕ ಅಂತ ಕರೆದಿದ್ದೀರ ನನ್ನನ್ನು. ಅಕ್ಕ ಅಂತ ಬಾಯಿ ತುಂಬ ಕರೆದು ನನಗೆ ನಿಮ್ಮ ವಿಷಯನ ಹೇಳ್ಕೊಂಡು, ನಿಮ್ಮ ನೋವನ್ನ ಹೇಳ್ಕೊಂಡು ನನ್ನ ಜೊತೆ ಇದಕ್ಕೆ ಏನು ಮಾಡಲಿ ಅಂತ ಕೇಳಿದ್ದಾರೆ. ಅದಕ್ಕೋಸ್ಕರ ನನ್ನ ಮನ್ಸಿಗೆ ಅನ್ಸಿದ್ದನ್ನ ನಾನು ಹೇಳ್ತಾ ಇರ್ ಹೇಳ್ತಾ ಇದ್ದೀನಿ. ಮತ್ತು ಈ ವಿಡಿಯೋ ನೋಡಿದವರು ಕಮೆಂಟ್ ಮಾಡಿ, ವಾಣಿಯವರು ಅಂದರೆ ವಸಂತ ವಾಣಿಯವರು ಏನು ಮಾಡ್ಬೋದು ಅವ್ರ ಸಿಚುವೇಷನಲ್ಲಿ ಅಂತ. ಸೊ ನನ್ನ ಪ್ರಕಾರ ನೀವು ನಿಮ್ಮ ಮನೆ ಜನ ತೋರಿಸಿದ ಹುಡುಗನ್ನ ಮದುವೆ ಆಗಿ ನಿಮ್ಮ ಲೈಫ್ನ ನೀವು ಸೆಟ್ಲ್ ಮಾಡ್ಕೊಳ್ಳೋದೇ ಒಳ್ಳೆಯದು. ಇದು ನನ್ನ ಅಭಿಪ್ರಾಯ, ಸರಿನಾ? ಹೇಳಿ ಫ್ರೆಂಡ್ಸ್, ಈ ವಿಡಿಯೋ ನೋಡ್ತಾ ಇರ್ತೀರಲ್ವ ನೀವು, ಈ ವಿಡಿಯೋ ನೋಡಿದವ್ರನ್ನು ಕೂಡ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಆ ಹುಡುಗಿ ಏನು ಮಾಡ್ಬೋದು ಅಂತ, ಓಕೆನಾ? ವಸಂತವಾಣಿಯವರೇ, ನಾವು ನಿಮ್ಮ ಜೊತೆ ಇರ್ತೀವಿ, ಸರಿನಾ? ಅಕ್ಕ ಅಂತ ಕರ್ತಿದ್ದೀರಾ, ನಾನಂತೂ ಖಂಡಿತ ನಿಮ್ಮ ಜೊತೆಗಿರ್ತೀನಿ. ಯಾವಾಗೇ ಆದ್ರೂ ಸರಿ ಕಮೆಂಟ್ ಮಾಡಿ, ಖಂಡಿತ ನಾನು ನಿಮಗೆ ರೆಸ್ಪಾನ್ಸ್ ಮಾಡ್ತೀನಿ. ಮತ್ತು ಲೈಫ್ನ ಹಾಳು ಮಾಡ್ಕೊಬೇಡಿ, ಒಳ್ಳೆ ಲೈಫ್ ಇದೆ, ಇನ್ನೂ ಚಿಕ್ಕವರು ನೀವು, ಒಳ್ಳೆ ಲೈಫ್ ಇದೆ. ಮುಂದೆ ಎಂತೆಂಥವ್ರ ಜೀವನದಲ್ಲೂ ಏನೇನೋ ನಡೆದ್ಬಿಟ್ಟಿರುತ್ತೆ, ಅದನ್ನೇ ನೆನೆಸ್ಕೊಂಡು ಕೂತ್ಕೊಂಡ್ರೆ ಜೀವನ ಹಾಳಾಗೋಗುತ್ತೆ ಅಷ್ಟೇ ಹೊರತು ಬೇರೆ ಏನೂ ಉಪಯೋಗ ಇಲ್ಲ. ಒಬ್ಬ ಒಳ್ಳೆ ಮನುಷ್ಯನಿಗೋಸ್ಕರ ನಾವು ಕಾಯೋದ್ರಲ್ಲಿ ತಪ್ಪಿಲ್ಲ, ಸರಿನಾ? ಅದನ್ನು ನಾನೇ ಹೇಳ್ತೀನಿ. ಅವನೇನಾದ್ರೂ ತುಂಬ ಒಳ್ಳೆ ಮನುಷ್ಯ ಆಗಿದ್ದಿದ್ರೆ ಕಾಯಿರಿ ಅಂತ ನಾನೇ ಹೇಳ್ತಿದ್ದೆ. ಬಟ್ ಅವನು ಒಳ್ಳೆ ಮನುಷ್ಯ ಅಂತ ನನಗೆ ಅನ್ನಿಸ್ತಾ ಇಲ್ಲ, ಸರಿನಾ? ದಯವಿಟ್ಟು ನಿಮ್ಮ ಜೀವನನ ನೀವು ನೋಡ್ಕೊಳ್ಳಿ, ಸರಿನಾ? ಅಪ್ಪ ಅಮ್ಮ ತೋರಿಸಿದ ಹುಡುಗನ ಮದುವೆ ಆಗಿ ಲೈಫ್ ಸೆಟ್ಲ್ ಆದಮೇಲೆ ಅವ್ನು ಕಮೆಂಟ್ ಹಾಕಿ, ರಜನಿಯವರೇ ನಾನು ಚೆನ್ನಾಗಿದ್ದೀನಿ ಅಂತ. ನಿಜವಾಗ್ಲೂ ನಾನಂತೂ ತುಂಬ ಖುಷಿ ಪಡ್ತೀನಿ ಆ ಥರ ಏನಾದರೂ ಆದರೆ. Thanks ನಿಮ್ಮ ನೋವನ್ನು ನನ್ನ ಜೊತೆ ಹಂಚ್ಕೊಂಡಿದ್ದಕ್ಕೆ.
ತುಂಬ ಹೃದಯದ ಧನ್ಯವಾದಗಳು. ನೋಡಿದ್ರಲ್ಲ ಫ್ರೆಂಡ್ಸ್, ಯಾವ್ಯಾವ ಥರ ಎಲ್ಲ ಇರುತ್ತೆ ಒಬ್ಬೊಬ್ಬರು ಜೀವನ ಅಂತ. ನಿಮ್ಗೇನು ಅನಿಸುತ್ತೋ ಕಮೆಂಟ್ ಮಾಡಿ. ನಿಮ್ಮ ಲವ್ ಸ್ಟೋರಿಗಳು, ನಿಮ್ಮ ಜೀವನದ ಕತೆಗಳನ್ನು ಕೂಡ ನನ್ನ ಜೊತೆ ಹಂಚ್ಕೊಳ್ಳಿ. ಓಕೆ, thanks. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರ.